ಹುಬ್ಬಳ್ಳಿಯ ಕೆಜಿಪಿ ಗೋಲ್ಡ್ ಪ್ಯಾಲೇಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಗೆ ನಟಿ ರಾಗಿಣಿ ದ್ವಿವೇದಿ ರಾಯಭಾರಿಯಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಟಿ ರಾಗಿಣಿ ದ್ವಿವೇದಿ, ಕೆಜಿಪಿ ಅವರು ದಿನದಿಂದ ದಿನಕ್ಕೆ ಬೆಳೀತಾ ಇದ್ದಾರೆ. ಉತ್ತರ ಕರ್ನಾಟಕದಿಂದ ಬಂದು ಇಷ್ಟು ಬೆಳೀತಾ ಇರೋದು ಖುಷಿಯಾಗ್ತಾ ಇದೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಂಸ್ಥೆ ಬೆಳೀತಿದೆ. ನಮ್ಮ ಮನೆ ಬ್ರ್ಯಾಂಡ್ ಅಂದ್ಕೊಂಡು ಪ್ರಮೋಟ್ ಮಾಡೋಕೆ ಇಷ್ಟಪಡ್ತಿದ್ದೇನೆ ಅಂತ ಸಂತಸವನ್ನು ವ್ಯಕ್ತಪಡಿಸಿದರು.
ತುಂಬ ಖುಷಿ ವಿಷಯ, ತುಂಬ ಹೆಮ್ಮೆ ವಿಷಯ. ಕೆಜಿಪಿ ಅವರು ದಿನ ದಿನ ತುಂಬ ಒಳ್ಳೆ ರೀತಿಯಲ್ಲಿ ಬೆಳೀತಾ ಇರುವಂಥ ಒಂದು ವಿಷಯ. ನಾನು ಒಂದು ಚಿಕ್ಕ ಮಾತಿಂದ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನನ್ನ ಅಸೋಸಿಯೇಟ್ ಮಾಡೋಕ್ಕೆ ತುಂಬಾ ಖುಷಿ ಆಯಿತು, ಹೆಮ್ಮೆ ಆಯಿತು. ಸರ್ ಹೇಳಿದ ಹಾಗೆ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ, ಸ್ಪೆಷಲಿ ಒಂದು ಜ್ಯುವೆಲ್ರಿ ಬ್ರ್ಯಾಂಡ್ ಆಗಲಿ ಅಥವಾ ಒಂದು ಎಂಪೈರ್ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಜವಾಗ್ಲೂ ಈಸಿ ಇಲ್ಲ. ತುಂಬಾನೇ ಸ್ಟ್ರಗಲ್ಸ್ ಇರುತ್ತೆ, ತುಂಬಾನೇ ಒಳ್ಳೆ ದಿನ, ಕೆಟ್ಟ ದಿನ, ಒಳ್ಳೆಯವರು, ಕೆಟ್ಟವರು, ಕಾಂಪಿಟಿಷನ್ ಎಲ್ಲ ನೋಡಿರ್ತೀವಿ. ಆ್ಯಂಡ್ ಈ ಕಾಲದಲ್ಲಿ, ಈ ಟೈಮಲ್ಲಿ ಜ್ಯುವೆಲ್ರಿ ಆಗಿರ್ಬೋದು, ಮುಂಚೆ ಥರ ಇಲ್ಲ that it was just gold jewellery, pure gold jewellery, it was just one certain kind of jewellery ಅಂತದ್ದು, one certain kind of brand design ಅಂತದ್ದು. ಸೊ ಚೇಂಜ್ ಆಗ್ತಾ ಇರೋ ಟೈಮಲ್ಲಿ ತುಂಬಾನೇ ಚೇಂಜಸ್ ಆಗ್ತಿದೆ, ತುಂಬಾನೇ ಬ್ರ್ಯಾಂಡ್ಸ್ ನೋಡ್ತಾ ಇದ್ದೀವಿ, ತುಂಬಾನೇ ಬೇರೆ ಬೇರೆ ರೀತಿಯಾದ ಜ್ಯುವೆಲ್ರಿ ಟ್ರೆಂಡ್ಸ್ ನೋಡ್ತಾ ಇದ್ದೀವಿ. ಆ್ಯಂಡ್ ನಾನು ಸಾಕಷ್ಟು ವರ್ಷದಿಂದ ನಾನು ತುಂಬಾನೇ ಜ್ಯುವೆಲ್ರಿ ಬ್ರ್ಯಾಂಡ್ಸ್ ಮತ್ತೆ ಬೇರೆ ಬೇರೆ ರೀತಿಯಾದ ಎಂಡೋರ್ಸ್ಮೆಂಟ್ಸ್ ಮಾಡಿದ್ದೀನಿ. ಬಟ್ ಈ ಒಂದು ಸ್ಪೆಷಲಿ ಕೆಜಿಪಿ ಜೊತೆ ಅಸೋಸಿಯೇಷನ್ ನಾನು ತುಂಬಾ ಮನಸ್ಸಿನ ಹತ್ರ, ಯಾಕಂದ್ರೆ ಇವರು ನಮ್ಮ ನಾರ್ತ್ ಕರ್ನಾಟಕದಿಂದ, ನನಗೆ ಹುಬ್ಳಿಯಿಂದ, because Hubli ನನ್ಗೆ ಎಲ್ಲರೂ ಗೊತ್ತಿರೋ ಹಾಗೆ ನೀವೆಲ್ಲರೂ ತುಂಬಾ ತುಂಬಾ ಮನಸ್ಸಿಂದ ಹತ್ರ ನನಗೆ ಈ ಜಾಗ ಆಗ್ಲಿ, ಜನ ಆಗ್ಲಿ. ಸೊ ಸರ್ ಈ ಒಂದು ಬ್ರ್ಯಾಂಡ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ಫಸ್ಟ್ ಪಾಯಿಂಟ್ ಅಲ್ಲಿ ಇರ್ಲಿಲ್ಲ, ಬಟ್ ನಮ್ಮ ಅಸೋಸಿಯೇಷನ್ ಸ್ಟಾರ್ಟ್ ಆಗಿದೆ. ಅಂಡ್ ನಾವು ಆಡ್ ಶೂಟ್ ಮಾಡ್ಬೇಕಾದ್ರೂ ತುಂಬಾ ಹೆಮ್ಮೆ ಅನ್ಸ್ತು. ಯಾಕಂದ್ರೆ ನಾನು ಒಂದು ಕನ್ನಡತಿಯಾಗಿ ಒಂದು ನಾರ್ತ್ ಕರ್ನಾಟಕ, ಬ್ಯಾಂಗ್ಳೂರ್, ಹುಬ್ಳಿಯಿಂದ ಎಷ್ಟು ಮನ್ಸಿನ ಹತ್ರ ಕನೆಕ್ಷನ್ ಇದ್ದಿದ್ದಕ್ಕೂ ಅವರು ಬಂದಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಷ್ಟು.